ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ಮೊದಲನೇದಾಗಿ ಜೈ ಭೀಮ್ ಹೇಳುತ್ತಾ, ಇವತ್ತು ಭಾರತೀಯ ದಲಿತ ಪ್ಯಾಂಥರ್ ರಾಜ್ಯ ಸಮಿತಿ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ದಲಿತರ ಮುಂದಿರುವ ಸವಾಲುಗಳ ಕುರಿತು ಒಂದು ಮಹತ್ವದಂತ ವಿಚಾರ ಸಂಕಿರಣ. ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಸಾಹಿತಿಗಳು ಹಾಗೂ ಪತ್ರಕರ್ತರಾದ ಅಮೀನ್ ಮಟ್ಟು ಸರ್ ಬಹಳ ವಿಚಾರ ಮಂಡನೆ ಮಾಡಿದ್ದಾರೆ. ಹಾಗೂ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರು ಪೂಜ್ಯ ಗುರುಗಳಾದ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ವಿಷಯ ಮಂಡಿಸ್ತಾ ಇದ್ದಾರೆ. ಹಾಗೂ ಭಾರತೀಯ ದಲಿತ ಪ್ಯಾಂಥರ್ ರಾಜ್ಯಾಧ್ಯಕ್ಷರು ಹಾಗೂ ಸೋದರರ ಮಲ್ಲಪ್ಪ ಹೊಸ್ಮನಿ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಒಂದು ರಾಜ್ಯದಲ್ಲಿ ಒಂದು ದಲಿತರ ಮುಂದಿರುವ ಸವಾಲುಗಳು ಏನು, ಭೀಮಾ ಕೋರೆಗಾಂವ್ 1818ರಲ್ಲಿ ಏನು ಪೇಶ್ವರ 28,000 ಜನರನ್ನ 500 ಜನರನ್ನು ಸೋಲಿಸಿದಾರೆ ಅಂತ ಒಂದು ಐತಿಹಾಸಿಕ ದಿನ ಇವತ್ತು. ಇವತ್ತು ಬೆಂಗಳೂರು ರಾಜ್ಯದಲ್ಲಿ ರಾಜಧಾನಿಯಲ್ಲಿ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಭಾರತೀಯ ದಲಿತ ಪ್ಯಾಂಥರ್ ಆಯೋಜನೆ ಮಾಡಿದೆ. ನಾವು ಗುಲ್ಬರ್ಗದಿಂದ ಬಂದಿದ್ದೀವಿ, ಒಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ 150-400 ಜನ ಬಂದಿದ್ದೀವಿ ಸರ್.
ತಮ್ಮ ಹೆಸರು ಹೇಳಿ ಸರ್.
ಅಶೋಕ್ ರಂಗನೂರ್, ಗುಲ್ಬರ್ಗ.
ಏನಾಗಿದ್ದೀರಾ ಸರ್? ಏನಾಗಿದ್ದೀರಾ?
ಭಾರತೀಯ ದಲಿತ ಪ್ಯಾಂಥರ್ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಜೈ ಭೀಮ್.